ಯಾವ ರೀತಿ ನಾವು ಉಳಿಸ್ಕೊಳ್ಬೇಕಾಗಿದೆ, ಯಾವ ರೀತಿ ರಕ್ಷಣೆ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಸನ್ಮಾನ್ಯ ಪ್ರೊಫೆಸರ್ ಹರಿರಾಮ್ ಎ, ಪ್ರಗತಿಪರ ಚಿಂತಕರು, ಬಂಡಾಯ ಸಾಹಿತಿಗಳು, ಬಂಡಾಯ ಹೋರಾಟಗಾರರು, ತಮ್ಮ ಅನಿಸಿಕೆಗಳಿಗೆ ನಾನು ಚಿರಋಣಿಯಾಗಿರುತ್ತೇನೆ. ಈ ಪ್ರಕಾರವಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಆಗಿರ್ತಕ್ಕಂಥ ಮತ್ತು ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಅಣ್ಣವರ ನೆನಪು ಸಂಕಲನದ ಪುಸ್ತಕ ಪರಿಚಯವನ್ನು ಮಾಡಿರ್ತಕ್ಕಂಥ ಹಿರಿಯ ಹೋರಾಟಗಾರರು, ಒಳ್ಳೆಯ ಸಾಹಿತಿಗಳು, ಅವ್ರು ಬರೆದಿರ್ತಕ್ಕಂಥ ಹಾಡುಗಳು ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಪ್ರತ ಪ್ರಚಲಿತದಲ್ಲಿ ಆ ಚಾಲ್ತಿಯಲ್ಲಿರ್ತಕ್ಕಂಥದ್ದು, ಮುಂಚೂಣಿಯಲ್ಲಿರ್ತಕ್ಕಂಥ ಬಂಡಾಯ ಹಾಡುಗಳು ಆ ಕೇಳ್ತಾ ಇದ್ರೆ ಇನ್ನೂ ಕೇಳಿಸ್ಬೇಕು ಅಂತಕ್ಕಂಥ ಒಳ್ಳೆಯ ಸಾಹಿತ್ಯದೊಂದಿಗೆ ರಚನೆ ಮಾಡಿ ಅವರು ನಮಗೆ ಆ ಉಣಬಡಿಸಿರ್ತಕ್ಕಂಥ ನನ್ನ ಅಣ್ಣನವರಾಗಿರ್ತಕ್ಕಂಥ ಸಿ ದಾನಪ್ಪ ಮಸ್ಕಿ ಅವರೇ, ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಆ ನೆಚ್ಚಿನ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಶ್ರೀ ಆ, ಅವರ ಪುತ್ರರು ಆಗಿರ್ತಕ್ಕಂಥ ಶ್ರೀ ಶಿವರಾಜ್ ನಾಯಕ್ ಸರ್ ಅವರು ವಕೀಲರೇ, ನಂತರ ನನ್ನ ಅಣ್ಣನ ಸಹೋದರರು ಆಗಿರ್ತಕ್ಕಂಥ ಶ್ರೀ ಮೂಕಪ್ಪ ಕಟ್ಟಿಮನಿ, ಆ, ಜಿಲ್ಲಾ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಉಪಾಧ್ಯಕ್ಷರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಆ, ಈ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸುರೇಶ್ ಕುರುಡಿ ಸರ್ ಅವರೇ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆ, ಆ, ಸರ್ಕಾರಿ ಕಿರಿಯ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಮತ್ತು ಸರ್ಕಾರಿ ನೌಕರರ ಆ, ಉಪ ಉಪಾಧ್ಯಕ್ಷ ಸಹ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಆ, ಸಂಜೀವಪ್ಪ ಇವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂ ಆ, ನನ್ನ ಆ, ಪತ್ರಿಕಾ ಮಿ- ಮಿತ್ರರೇ ಹಾಗೂ ಇನ್ನೂ ಈ ಸಾಹಿತ್ಯ ಆಸಕ್ತರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಂಧು ಮಿತ್ರರೇ ಹಾಗೂ ಅಕ್ಕ ತಂಗಿಯರೇ, ಈ ಒಂದು ಕಾರ್ಯಕ್ರಮ ಹೆಸರು ಬಹಳ ದೊಡ್ಡದಾದಂಥ ಹೆಸರು. ನಾನೇನು ಅಚ್ಚುಕಟ್ಟಾಗಿ ಆ ಹೆಸರನ್ನ ನೋಡೇ ಬರ್ತಾರ ಅನ್ಕೊಂಡಿದ್ದೆ. ಅಂದ್ರೆ ಅವ್ರು ಇನ್ನೂ ಎಲ್ಲಿದ್ದಾರೆ ಅಂತಂದ್ರೆ ಮನೆಯಲ್ಲೇ ಇದ್ದಾರೆ. ನಾವೆಲ್ಲರೂ ಆ ಹೆಸರನ್ನ ನೋಡಿ ಇವತ್ತಿನ ದಿವಸ ಸಮಾಜಕ್ಕೆ ಧುಮುಕ್ತಾರ ಅನ್ಕೊಂಡಿದ್ದೆ ನಾವು. ಬಟ್ ಆ ಜನರು, ಅವ್ರ ಭಾವನೆಗಳು ಇನ್ನು ಸಂವಿಧಾನದ ಕಡೆಗೆ ವಾಲಿಲ್ಲ ಅನಿಸ್ತಾ ಇದೆ ನನಗೆ, ನನ್ನ ಅಭಿಪ್ರಾಯ ಇದು. ಈಗಿರ್ಬೇಕಾದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ನನ್ನ ಎರಡೇ ಅನಿಸಿಕೆಗಳನ್ನು ಹೇಳ್ತೀನಿ. ಇದುವರೆಗೂ ಆ, ಸಾಕಷ್ಟು ಸಮಯವೂ ಕೂಡ ಆಗಿದೆ. ನಮ್ದು ಹೇಗಿದೆ ಅಂತಂದ್ರೆ ಸ್ಟಾರ್ಟಿಂಗ್ ಟ್ರಬಲ್ ನಮ್ದು.
ಫಿನಿಶಿಂಗ್ ಯಾರು ಹೇಳಿದ್ರು ಕೇಳೋದಿಲ್ಲ, ಅದು ಆಟೋಮೆಟಿಕ್ ಅದು ಹೋಗ್ತಾನೇ ಇರ್ತದೆ ಅದು. ಈ ಪ್ರಕಾರ ಇರ್ಬೇಕಾದ್ರೆ ಸಂವಿಧಾನದ ಆಶಯಗಳು ಸಾಕಷ್ಟು ಅದರ ಅರಿದು ಕುಡಿಸ್ಕೊಳ್ಬೇಕಾಗಿದೆ, ಅರಿದು ಕುಡಿಬೇಕಾಗಿದೆ. ಅದಕ್ಕಾಗಿ ಮಲಗಿರ್ತಕ್ಕಂಥವ್ರೆಲ್ಲರೂ ಇನ್ನೂ ಎಚ್ಚರದಿಂದ ಇರಬೇಕಾಗಿದೆ. ಸುಮ್ಮನೆ ನಿಂತಲ್ಲೇ ನಿಂತರೆ ಆಗೋದಿಲ್ಲ, ಓಡಬೇಕಾಗಿದೆ. ಈ ಪ್ರಕಾರವಾಗಿ ಇತ್ತು ಅಂತಂದ್ರೆ ಸಂಘಟನೆ ಬಲಿಷ್ಠವಾಗ್ತದೆ, ದಲಿತ ಸಾಹಿತ್ಯ ಪರಿಷತ್ತು ಹೆಸರು ಉಳಿತದೆ. ಇಲ್ಲಿ ಆ, ಅಣ್ಣವರು ಕೂಡ ಒಂದು ಮಾತು ಹೇಳಿದ್ರು, ಮುಕ್ಕಪ್ಪಣ್ಣವರು, ಸಂಘಟನೆ ನಿಮ್ದು ಯಾವಾಗಲೂ ಆ, ನಿಧಾನಗತಿಯಲ್ಲಿ ಆಮೆಗತಿಯಲ್ಲಿ ಹೋಗ್ತಾ ಇದೆ ಏನೋ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ಆ, ಅದೇನು ಕಮ್ಯುನಿಕೇಶನ್ ಗ್ಯಾಪ್, ಅಣ್ಣವ್ರು ಹೇಳ್ತಕ್ಕಂಥ ಕಮ್ಯುನಿಕೇಶನ್ ಗ್ಯಾಪ್, ಯಾರಿಗೆ ಏನು ಮುಟ್ಟಿಸ್ಬೇಕಾಗಿತ್ತು, ಯಾರಿಗೆ ಏನು ಕಾರ್ಡನ್ನು ಕೊಡ್ಬೇಕಾಗಿತ್ತು, ಸ್ಟೇಟಸ್ ಮುಖಾಂತರ, ವಾಟ್ಸಪ್ ಮುಖಾಂತರ. ಸರ್, ಇಷ್ಟೆಲ್ಲ ನೋಡಿದಾಗ್ಯೂ ಕೂಡ ಬರಲ್ಲ, ನಾನು ಏನೂ ಮಾಡೋಕ್ಕಾಗೋದಿಲ್ಲ, ನಾನೊಬ್ಬನಿಂದ ಏನು ಸಾಧ್ಯ ಆಗ್ತದೆ ಸರ್, ನನ್ನಿಂದ ಏನು ಸಾಧ್ಯ ಆಗ್ತದೆ? ನಮ್ಮ ಬಲಿಷ್ಠವಾದಂಥ ಸಂಘಟನೆ. ಅದಕ್ಕಾಗಿ ಎಲ್ಲ ಹಳೆ ಮುಖಗಳನ್ನ ತೆಗೆದು ಇದೇ ಸಾರಿ ಹೊಸ ಬಾಡಿಯನ್ನ ಮಾಡಿದ್ದೀನಿ, ಆ- ಅದರಂತೆ ಕಾರ್ಯನಿರ್ವಹಿಸಬೇಕು ಅಂತ ಅಣ್ಣವರು ಮುಖಪ್ಪಣ್ಣವ್ರು ಹೇಳ್ಯಾರ. ಅವ್ರಿಗೆ ನಾನು ತುಂಬಾ ಚಿರಋಣಿಯಾಗಿರ್ತೇನೆ. ಈ- ಈ- ಹೀಗಾಗಿ ಇಲ್ಲಿ ಆ, ನನ್ನದೇ ಆದಂಥ ಒಂದೆರಡು ಅನಿಸಿಕೆಗಳನ್ನು ಹೇಳ್ತೀನಿ.